ಅಪ್ರಾಪ್ತ ವಯಸ್ಸಿನ ಮಗನಿಂದ ಕಳ್ಳತನ ಮಾಡಿಸಿದ ತಂದೆ. ನಮಸ್ಕಾರ ಸ್ನೇಹಿತರೆ, ನೀವು ಕೇಳಿದ್ದು ಅಕ್ಷರಶಃ ನಿಜ. CHIKKODI ಪೊಲೀಸರಿಂದ ಭರ್ಜರಿ ಕಾರ್ಯಾಚರಣೆ ನಡೆದು 11 ಕಳ್ಳತನ ಪ್ರಕರಣ ಬಯಲು. ಹಲವೆಡೆ ಕಳ್ಳತನ ಮಾಡುತ್ತಿದ್ದ ತಂದೆ ಮಗನನ್ನು ಬಂಧಿಸಿದ CHIKKODI ಪೊಲೀಸರು. ಅಪ್ರಾಪ್ತ ವಯಸ್ಸಿನ ಮಗನ ಜೊತೆಗೆ ಕರೆದುಕೊಂಡು ಕಳ್ಳತನ ಮಾಡುತ್ತಿದ್ದ ಆರೋಪಿ. ಬೆಳಗಾವಿ ಜಿಲ್ಲೆಯ CHIKKODI ಪೊಲೀಸರಿಂದ ಕಾರ್ಯಾಚರಣೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಸೊಲ್ಲಾಪುರ ಗ್ರಾಮದ ಆರೋಪಿ ರಾಜೇಸಾಬ್ ನಾಯಕ್ವಾಡಿ ಬಂಧಿಸಿದ ಪೊಲೀಸರು. ಬಂಧಿತನಿಂದ 6,24,000 ರೂಪಾಯಿ ಮೌಲ್ಯದ ಬೆಳ್ಳಿ ಬಂಗಾರ ವಶಕ್ಕೆ. 120 ಗ್ರಾಂ ಚಿನ್ನದ ಆಭರಣ, ಬೆಳ್ಳಿ ತಾಮ್ರದ ವಸ್ತು ವಶಕ್ಕೆ. 5 ತಿಂಗಳಲ್ಲಿ ಒಟ್ಟು 11 ಸ್ಥಳಗಳಲ್ಲಿ ಕಳ್ಳತನ ಮಾಡಿದ್ದ ತಂದೆ ಮಗ. ಹುಕ್ಕೇರಿ, CHIKKODI, ಘಟಪ್ರಭಾ, ಸಂಕೇಶ್ವರ್ ಹಾಗೂ ರಾಯಬಾಗ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದ ಕಳ್ಳತನದ ಪ್ರಕರಣಗಳು. CHIKKODI ಪೊಲೀಸರಿಂದ 6.24 ಲಕ್ಷದ ರೂಪಾಯಿ ಮೌಲ್ಯದ ಬೆಳ್ಳಿ ಬಂಗಾರ ವಶಕ್ಕೆ.
ಸರ್, ಒಂದು.